ಸೆಪ್ಟೆಂಬರ್ ಮೂರರಂದು ತಪ್ಪದೇ ಎಲ್ಲ ಭಕ್ತರು ವೀರಭದ್ರೇಶ್ವರ ಜಯಂತಿ ಆಚರಿಸಿ ವೀರಭದ್ರೇಶ್ವರರ ಕೃಪೆಗೆ ಪಾತ್ರರಾಗಬೇಕೆಂದು ಎಂ ಚಂದರಗಿ ಹಿರೇಮಠದ ತಪೋಭೂಷಣ ಶ್ರೀ ಶಬ್ರ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಸ್ವಾಮೀಜಿ ಗೊಡಚಿ ಕ್ಷೇತ್ರದಲ್ಲಿ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ವೀರಭದ್ರೇಶ್ವರ ಜಯಂತಿ ಮಹೋತ್ಸವದ ಸಮಿತಿ ಹಮ್ಮಿಕೊಂಡಿರುವ ವೀರಭದ್ರೇಶ್ವರ ಜಯಂತಿ ಮಹೋತ್ಸವದ ಜಾಗೃತಿ ಅಭಿಯಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ್ರು.
ಗಣ್ಯಮಾನ್ಯ ಸದ್ಭಕ್ತ ಮಹಾಶಯರೇ, ವೀರಭದ್ರೇಶ್ವರ ಇದು ವೀರಶೈವ ಧರ್ಮದ ಮೂಲ ಪುರುಷ. ವೀರಶೈವ ಧರ್ಮದ ಗೋತ್ರ ನಾಯಕನಾದಂತಹ ವೀರಭದ್ರನ ಜಯಂತಿ ಮಹೋತ್ಸವ ಭಾದ್ರಪದ ಮಾಸದ ಪ್ರತಿಪದಾ ತಿಥಿ ಅಂದ್ರೆ ಶ್ರಾವಣದ ಪಾಡ್ಯ ಮಂಗಲ, ಅಂದ್ರ ಸೋಮವಾರ ಅಮಾವಾಸ್ಯೆ ಆದ್ಮೇಲೆ ಮಂಗಳವಾರ ಪಾಡ್ಯ ಬರ್ತದೆ. ಇವತ್ತಿಗೆ ಎಂಟು ದಿವಸದಲ್ಲಿ ಅದು. ಅವತ್ತು ವೀರಭದ್ರೇಶನ ಜನ್ಮ ದಿನೋತ್ಸವ ಅಂದ್ರೆ ಜಯಂತಿ ಮಹೋತ್ಸವ ಅನ್ನೋ ನಿಮ್ಗೆ ಅರ್ಥ ಆಗತ್ತೆ. ಜನ್ಮ ದಿನೋತ್ಸವ, ಆ ವೀರಭದ್ರ ಭೂಲೋಕಕ್ಕೆ ಅವತಾರ ಮಾಡಿದಂತ ದಿವಸ. ಅದಕ್ಕೋಸ್ಕರವಾಗಿ ಸರ್ವೇ ಸಾಮಾನ್ಯ ಭಕ್ತರಿಗೆ ಇದು ಗೊತ್ತಿಲ್ಲ ಅಂತ ತಿಳ್ಕೊಂಡು ಎಲ್ಲ ಪೂಜ್ಯರು ಕೂಡ ಈ ಒಂದು ವೀರಭದ್ರೇಶ್ವರ ಜಯಂತಿ ಮಹೋತ್ಸವನ್ನ ನಾಡಿನಾದ್ಯಂತ ಆಚರಣೆ ಮಾಡ್ತಾ ಬಂದಿದ್ದಾರೆ. ಈ ಸಲ ವಿಶೇಷವಾಗಿ ಏನೈತಲ್ಲ, ಹುಕ್ಕೇರಿ ಹಾಗೂ ಬಾಗೋಜಿಕೊಪ್ಪ ಹಾಗೂ ಕಲ್ಯಾಣದ ಪರಮ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ಒತ್ತು ಕೊಟ್ಟಂಡ ದಿಲ್ಲಿಯಲ್ಲಿ ಕಾರ್ಯಕ್ರಮ ವೀರಭದ್ರೇಶ್ವರ ಜಯಂತಿ ಮಹೋತ್ಸವನ್ನ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇ ತರನಾಗಿ ಇದೇ ಗೊಡಚಿ ಕ್ಷೇತ್ರದಲ್ಲೇ ಸೆಪ್ಟೆಂಬರ್ ಹತ್ತನೇ ತಾರೀಕಿನ ದಿವಸ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ದಿವ್ಯ ಸಾನ್ನಿಧ್ಯದೊಳಗ ಇಲ್ಲಿ ಜಗದ್ಗುರುಗಳವರ ಗುರುಕುಲದ ಒಂದು ಕಟ್ಟಡದ ಪ್ರಾರಂಭೋತ್ಸವದೊಳಗೆ ಕೂಡ ವೀರಭದ್ರೇಶ್ವರ ಜಯಂತಿ ಮಹೋತ್ಸವನ್ನ ಆಚರಣೆ ಮಾಡ್ತಾ ಇದೀವಿ.
ಈ ಸಂದರ್ಭದಲ್ಲಿ ಮಾತನಾಡಿದ ವೀರಭದ್ರೇಶ್ವರ ಜಯಂತಿ ಮಹೋತ್ಸವದ ರಾಷ್ಟ್ರೀಯ ಅಧ್ಯಕ್ಷರಾದ ಬಾಗೋಜಿಕೊಪ್ಪ ಹಿರೇಮಠದ ಶಬ್ರ ಡಾಕ್ಟರ್ ಶಿವಲಿಂಗ ಮುರುಘ ರಾಜೇಂದ್ರ ಶಿವಾಚಾರ್ಯ ಸ್ವಾಮೀಜಿಯವರು ಶ್ರೀ ವೀರಭದ್ರೇಶ್ವರ ಮಹಾಸ್ವಾಮಿ ವೀರಭದ್ರೇಶ್ವರ ಜಯಂತಿಯನ್ನ ಎಲ್ಲರೂ ಆಚರಿಸುವ ಮುಖಾಂತರ ವೀರಭದ್ರನಿಗೆ ಭಕ್ತಿಯನ್ನ ಸಮರ್ಪಿಸಬೇಕೆಂದು ಕರೆ ನೀಡಿದ್ರು.
ಅಥವಾ ನಿಮ್ಮ ಊರ ನಿಮ್ಮ ಊರಲ್ಲಿರ್ತಕ್ಕಂಥ ವೀರಭದ್ರೇಶ್ವರ ದೇವಸ್ಥಾನದೊಳಗ ಅಥವಾ ನಿಮ್ಮ ಊರಲ್ಲಿರ್ತಕ್ಕಂಥ ಮಠದೊಳಗ ಆ ವೀರಭದ್ರೇಶ್ವರ ಜಯಂತಿಯನ್ನ ತಾವು ಫೋಟೋ ಇಟ್ಟು ಪೂಜೆ ಮಾಡಿ ಆ ಜಯಂತಿಯನ್ನ ಎಲ್ಲ ವೀರಭದ್ರನ ನಿಜವಾದ ಭಕ್ತರೆಲ್ಲರೂ ಅದನ್ನು ನೀವು ಆಚರಣೆ ಮಾಡಬೇಕು. ಅದು ನೀವು ಎಲ್ಲರೂ ಆಚರಣೆ ಮಾಡ್ತೀರಂತ ನನಗೆ ಅಷ್ಟೊಂದು ಬ- ಬಲವಾದ ನಂಬಿಕೆನೂ ಇದೆ. ಯಾಕಂದ್ರೆ ಆ, ವೀರಶೈವ ಧರ್ಮದ ಮೂಲ ಪುರುಷ ಅಂದ್ರೆ ವೀರಭದ್ರ.
ಆ ವೀರಭದ್ರನಿಂದಲೇ ವೀರಶೈವ ಧರ್ಮ ಇರೋದ್ರಿಂದ ತಾವೆಲ್ಲರೂ ಆ ವೀರಭದ್ರನ ಜಯಂತಿಯನ್ನ ತಾವೆಲ್ಲರೂ ತಪ್ಪದೆ ತಮ್ಮ ಮನೆಯೊಳಗ, ಊರೊಳಗ, ಮಠದೊಳಗ, ಮಂದಿರದೊಳಗ ತಾವೆಲ್ಲರೂ ಮಾಡಲೇಬೇಕು ಅಂತಕ್ಕಂಥ ಸಂದೇಶವನ್ನು ಸಾರುವ ಮೂಲಕವಾಗಿ.
ಇದೇ ಸಂದರ್ಭದಲ್ಲಿ ವೀರಭದ್ರೇಶ್ವರ ಜಯಂತಿ ಮಹೋತ್ಸವದ ರಾಜ್ಯಾಧ್ಯಕ್ಷರಾದ ಬಳ್ಳಾರಿ ಕಲ್ಯಾಣ ಮಠದ ಶ್ರೀ ಮ ನಿ ಪ್ರ ಕಲ್ಯಾಣ ಮಹಾಸ್ವಾಮಿಗಳವರು ಮಾತನಾಡಿ, ವೀರಭದ್ರ ಮಹಾಸ್ವಾಮಿ ಜಯಂತಿಯನ್ನ ಆಚರಿಸಿದ್ರೆ ಎಲ್ಲ ದೃಷ್ಟಿಗಳಿಂದ ಹೊರಬರಲು ಸಾಧ್ಯ. ಯಾಕೆಂದ್ರೆ ವೀರಭದ್ರ ಎಂದ್ರೆ ಅವನು ಮಂಗಳಕರ ಎಂದರ್ಥ. ಶಿವನು ಪುತ್ರನಾಗಿರುವ ವೀರಭದ್ರೇಶ್ವರ ಜಯಂತಿಯನ್ನ ಎಲ್ಲರೂ ಆಚರಿಸಿ ಎಂದ್ರು. ಪ್ರಾಸ್ತಾವಿಕವಾಗಿ ಹುಕ್ಕೇರಿ ಹಿರೇಮಠದ ಶ್ರೀ ಶ ಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿದ್ರು.
ಜಯಂತಿ ಮಹೋತ್ಸವದ ಈ ಜಯಂತಿ ಮಹೋತ್ಸವದ ಅಭಿಯಾನದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ತಪೋಭೂಷಣ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಕುಂದಗೋಳದ ಮಹಾಂತ ಸ್ವಾಮೀಜಿಯವರಲ್ಲಿ, ಚಿತ್ತರಗಿಯ ಪರಮ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತು ಈ ಅಭಿಯಾನದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ವೀರಭದ್ರೇಶ್ವರ ಜಯಂತಿ ಮಹೋತ್ಸವದ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ಬಾಗೋಜಿಕೊಪ್ಪದ ಶಿವಲಿಂಗ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಳ್ಳಾರಿ ಕಲ್ಯಾಣ ಮಠದ ಪರಮಪೂಜ್ಯ ಕಲ್ಯಾಣ ಮಹಾಸ್ವಾಮಿಗಳು ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಪರಮ ಪೂಜ್ಯರು ಇದರ ಬಗ್ಗೆ ನಿಮಗೆಲ್ಲ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ರಾಜ್ಯಾಧ್ಯಕ್ಷರು ಮಾಹಿತಿಯನ್ನು ಕೊಡ್ತಾರೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ದೇಶದ ಮೊದಲ ನಿವಾಸಿ ಆಗಿರ್ತಕ್ಕಂಥ ಪರಶಿವನ ಕಂದನಾಗಿರ್ತಕ್ಕಂಥ ವೀರಭದ್ರೇಶ್ವರರ ಜಯಂತಿಯನ್ನ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಮೂರನೇ ತಾರೀಕು ಭಾದ್ರಪದ ಮಾಸದ ಮೊದಲನೇ ಮಂಗಳವಾರ ವೀರಭದ್ರೇಶ್ವರ ಹುಟ್ಟಿರ್ತಕ್ಕಂಥ ದಿನ. ಆ ದಿನವನ್ನು ನಾವು ನೀವೆಲ್ಲರೂ ಕೂಡ ವಿಜೃಂಭಣೆಯಿಂದ ಮನೆಯಲ್ಲಿ, ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ, ದೇಶಾದ್ಯಂತ ವೀರಭದ್ರ ಜಯಂತಿಯನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡೋಣ. ವೀರಭದ್ರ ಇರಲಿಲ್ಲ ಅಂದ್ರೆ ನಮ್ಮ ದೇಶದಲ್ಲಿ ಸಂಸ್ಕೃತಿ, ಸಂಸ್ಕಾರ ಯಾವುದು ಕೂಡ ಇರ್ತಿರ್ಲಿಲ್ಲ. ಹೀಗಾಗಿ ವೀರಭದ್ರೇಶ್ವರಿಗೆ ನಡ್ಕೊಳ್ತಕ್ಕಂಥವ್ರು, ಅಭಿಮಾನಿಗಳು ಎಲ್ಲರೂ ಕೂಡ, ನೀವೆಲ್ಲರೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದೆ ಮುಂದಿನ ತಿಂಗಳು ಸೆಪ್ಟೆಂಬರ್ ಮೂರನೇ ತಾರೀಕು ನೀವೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿ.
ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು.